ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ. KALAVIDA NAVEEN ನನ್ನ ಚಾನಲ್ಗೆ ನನ್ನ ಮನಸ್ಫೂರ್ತಿಯಿಂದ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಷಯ ಬಂದು ನೋಡಿ, ಇದು ನೀವು ನೋಡ್ತಾ ಇರೋದು ನೀರೊಳ್ಳೆ ಹಾವು ಅಂತ. ನಾನು ಆ್ಯಕ್ಚುಲಿ ಆಟೋದಲ್ಲಿ ಬರ್ತಾ ಇದ್ದೆ, ಬರುವಾಗ ಆನ್ the way ರೋಡಲ್ಲಿ ಮಲಗಿತ್ತಿದ್ದು. ನಾನು ಹತ್ರ ಬಂದಾಗ ನೋಡ್ತೀನಿ ಇದು ಹಾವು. ಆಮೇಲೆ ನೋಡಿ, ನನ್ನ ಮುಂದೆ ತುಂಬ ಅಂದರೆ ಒಂದು ಮೂರು ನಾಲ್ಕು ವೆಹಿಕಲ್ ಹೋಗ್ತು. ಪಾಪ ಯಾವುದು ಕೂಡ ಜಸ್ಟ್ ಮಿಸ್ಸಲ್ಲಿ ಇದು ಬಚಾವಾಯ್ತಿದ್ದು. ಯಾವ ವೆಹಿಕಲ್ ಕೂಡ ಇದ್ರ ಮೇಲೆ ಹೋಗಲಿಲ್ಲ ಪುಣ್ಯಕ್ಕೆ. ಹಾಗೆ ನಾನು ಇದನ್ನು ಕೂಡ ಮಾಡ್ತೀನಿ. ಆ್ಯಕ್ಚುಲಿ ನನಗೆ ಕಣ್ಣಿಗೆ ಕಂಡಂಥ ಹಾವುಗಳನ್ನ ರಕ್ಷಣೆ ಮಾಡ್ತಾ ಇದ್ದೀನಿ ನಾನು. ನೋಡಿ, ಇದು ವಿಷ ಇಲ್ಲ, ಜನಗಳು ತಪ್ಪು ತಿಳ್ಕೊತಾರೆ, ಹಸಿರಾವು ಅಂತ ಅನ್ಕೊಂತಾರೆ. ಇದು ಹಸಿರಾವಲ್ಲ, ಹಸಿರಾವು ಬೇರೆ, ಇದು ನೀರೊಳ್ಳೆ ಹಾವು ಅಂತ. ಇದು ಆಲ್ಮೋಸ್ಟು ಈ ಮೋರಿಗಳಲ್ಲಿ ಅತಿ ಹೆಚ್ಚು ನೀರಿರೋ ಜಾಗದಲ್ಲಿ, ಶೀತಾಂಶ ಜಾಗದಲ್ಲಿ ಇರುತ್ತೆ ಇದು. ಓಕೆನಾ, ನೋಡ್ಕೊಳ್ಳಿ, ನೀರೊಳ್ಳೆ ಹಾವು ಅಂತ. ಇದು ಕಚ್ಚುತ್ತೆ, ಬಟ್ ಕಚ್ಚಿದ್ರೆ ಏನೂ ಆಗಲ್ಲ, ವಿಷ ಇಲ್ಲ ಇದರಲ್ಲಿ. ಓಕೆ, ಸ್ವಲ್ಪ ಹುರಿಬೋದು ಅಷ್ಟೇ. ನೋಡಿ, ಇದನ್ನು ಈಗ ಎಲ್ಲಾದರೂ ಒಂದು ಜಾಗಕ್ಕೆ ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪಾಪ ಅದಕ್ಕೆ ಅನುಕೂಲ ಆಗೋ ಥರ ಇಲ್ಲೇ ನಿಯರೆಸ್ಟಲ್ಲಿ ಎಲ್ಲಾದ್ರೂ ಬಿಡ್ಬೇಕು ಇದನ್ನು. ವಿಷ ಇಲ್ಲದೇ ಇರುವಂಥ ಹಾವು ಇದು. ನೋಡಿ, ಇದನ್ನೊಂದು ಆಟೋ ನೋಡಿ ಇಲ್ಲಿ ಬಿಟ್ಟಿದ್ದೀನಿ ಈಗ. ಇದೊಂದು ಜಾಗ ಅಂದರೆ ಕಾಡ ಕಾಡಲ್ಲ, ಸ್ವಲ್ಪ ತೋಟದ ಥರ. ಅದಕ್ಕೆ ನೀರಂದರೆ ತುಂಬ ಇಷ್ಟ. ಇದು ಜಾಸ್ತಿ ಇರೋದೇ ಈ ಮೋರಿ, ಚರಂಡಿ, ಈ ಥರ ನೀರು ಇರೋ ಜಾಗದೇ ಇರುತ್ತೆ ಇದು. ಅದಕ್ಕೆ ನೀರು ಹಾಕ್ತಾ ಇದೀನಿ, ಸುಮ್ಮನೆ ಹೋಗ್ತಾ ಇದೆ. ತುಂಬ ಸ್ಟ್ರೆಂತ್ ಇದೆ ಅದು, ಒಂಥರ ಚಿಕ್ಕ ನೋಡೋಕೆ ಚಿಕ್ಕದಿರುತ್ತೆ, ಹಿಡ್ಕೊಂಡ್ರೆ ಕೈಯಲ್ಲಿ ಹೆಂಗೆ ಇಳಿಯುತ್ತೆ ಗೊತ್ತದು. ಆರಾಮಾಗಿರುತ್ತೆ ಅಲ್ಲಿ ಈಗ ಏನಾದರೂ ತಿನ್ಕೊಂಡು ಫುಡ್ಡು, ಕಪ್ಪೆ, ಹುಳ, ಚಿಟ್ಟೆ. ಹಾಂ, ಹೌದು, ಒಂದು ಜೀವ ಅಲ್ವಾ, ದಯವಿಟ್ಟು ಸಾಯಿಸೋದು ಬೇಡ. ಯಾಕೆಂದರೆ ಅದು ಸುಮ್ಮನೆ ರೋಡಲ್ಲಿ ಹೋಗ್ತಿರೋವನ್ನೆಲ್ಲ ಸಾಯಿಸಬಾರ್ದು. ನಮ್ಮ ಕಾಂಪೌಂಡ್ ಒಳಗಡೆ ಬಂದಾಗ ಸಾಯಿಸಬಾರ್ದು. ಆ್ಯಕ್ಚುಲಿ ಕಾಂಪೌಂಡ್ ಒಳಗಡೆ, ಮನೆ ಒಳಗಡೆ ಬಂದರೂ ಕೂಡ ಅದನ್ನು ನಿಮಗೆ ಭಯ ಇದ್ದರೆ ಅಟ್ಲೀಸ್ಟ್ ಒಂದು ಕೋಲಲ್ಲಿ ಜಸ್ಟ್ ಬಿಸಾಡೋ ಥರ ಆ ಥರ ಆದರೂ ಮಾಡಬೇಕು, ಸುಮ್ಮನೆ ಸಾಯಿಸ್ಬೇಡಿ. ಎಲ್ಲ ಹಾವುಗಳಲ್ಲೂ ವಿಷ ಇರಲ್ಲ. ಕೇರೆ ಹಾವಲ್ಲಿ ವಿಷ ಇಲ್ಲ, ಈ ಹಾವಲ್ಲಿ ವಿಷ ಇಲ್ಲ, ಹಸಿರು ಹಾವು ಅಂತ ಕರಿತೀವಿ, ಅದರಲ್ಲೂ ವಿಷ ಇಲ್ಲ. ಈ ಕೊಳಕು ಮಂಡಲ ಹಾವು, ನಾಗರ ಹಾವು, ಕಟ್ಟು ಹಾವು, ಇವುಗಳಲ್ಲಿ ವಿಷ ಇರುತ್ತೆ. ಓಕೆನಾ? ಎಲ್ಲ ಹಾವುಗಳಲ್ಲೂ ವಿಷ ಇರಲ್ಲ. ಎಲ್ಲ ಹಾವುಗಳನ್ನು ಕೊಲ್ಲೋದು ಬೇಡ. ಹೋಯ್ತದು ಆರಾಮಾಗಿ ಕತ್ಲೆಯಲ್ಲಿ.